ಸ್ನೇಹಿತರೆ, ಮಹಾವಿಷ್ಣುವು ಬೇರೆ ಬೇರೆ ಕಾರಣದಿಂದ ದಶಾವತಾರಗಳೆನ್ನುವಂಥದ್ದನ್ನು ತಾಳಿದ್ದನು. ಯಾವ ಯಾವ ಉದ್ದೇಶಕ್ಕಾಗಿ ಯಾವ ಯಾವ ಅವತಾರ ಎನ್ನುವಂಥದ್ದನ್ನು ತಾಳಿದ್ದನು ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ತಾ ಬಂದಿದ್ದೇವೆ. ಇವತ್ತು ಒಂಬತ್ತನೇ ಅವತಾರವಾದಂತಹ ಬುದ್ಧಾವತಾರದ ಬಗ್ಗೆ ನಾವು ತಿಳ್ಕೊತಾ ಇದ್ದೇವೆ. ಈ ಹಿಂದೆ ತಿಳಿಸಿದಂಥ ಅವತಾರಗಳ ಬಗ್ಗೆ ನೀವು ತಿಳ್ಕೊಂಡು ತಿಳ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ವಿಡಿಯೋವನ್ನು ನೋಡ್ಕೊಬನ್ನಿ, ಪ್ಲೇಲಿಸ್ಟಲ್ಲಿ ವಿಡಿಯೋ ಇದೆ. ಪ್ರತಿಯೊಬ್ಬನು ಅಷ್ಟಮಾರ್ಗದಲ್ಲಿ ನಡೆದು ಬುದ್ಧ ತತ್ವವನ್ನು ಅಂದರೆ ಜ್ಞಾನ ಹೊಂದಬೇಕೆಂದು ಸ್ವತಃ ನಿರೂಪಿಸಿದ ಅವತಾರ. ಇದರ ಮುಖ್ಯ ಆದೇಶವೇನೆಂದರೆ ಆಸೆಗಳನ್ನು ಹತ್ತಿಕ್ಕುವುದು ಮತ್ತು ಪ್ರೇಮ ಕರುಣೆಗಳನ್ನು ಬೆಳೆಸಿಕೊಳ್ಳುವುದು. ಸ್ನೇಹಿತರೆ, ನಾವು ಕೊಟ್ಟಂಥ ಮಾಹಿತಿ ಎನ್ನುವಂಥದ್ದು ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಮವರಿಗೂ ಮಾಹಿತಿ ಎನ್ನುವಂಥದ್ದನ್ನು ತಿಳಿಸ್ಬೇಕು ಅನ್ನೋದಾರಿದ್ರೆ ದಯವಿಟ್ಟು ಶೇರ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ.